ಸರಿಗಪದ ಸರಿಗ
ಈ ಬದುಕಿನಲ್ಲಿ ನಮ್ಮ ಸಾಧನೆಯ ಸಹಜವಾದ ನೆಲೆ ಹೇಗಿರಬೇಕು ಅಂತನ್ನುವಂಥ ಮಾತನ್ನ ಬಯಲಿಗ ಪ್ರಭುದೇವ ನಮಗೆ ಅತ್ಯಂತ ಉತ್ತಮವಾದ ಉದಾಹರಣೆ ಮುಖಾಂತರ ಹೇಳಿಕೊಡ್ತಾನೆ. ಆತ ಒಂದು ಸಾರಿ ಒಬ್ಬ ಶರಣ ಗೊಗ್ಗಯ್ಯ ಆತನನ್ನು ಭೇಟಿಯಾಗ್ತಾನೆ. ಭೇಟಿಯಾಗಿ ಆ ಗೊಗ್ಗಯ್ಯ ತನ್ನ ಕಾಯಕ ಮಾಡ್ತಾ ಇದ್ದಂಥ ತನ್ನ ತೋಟವನ್ನು ಕರ್ಕೊಂಡೋಗಿ ತೋರಿಸ್ತಾನೆ. ಆ ತೋಟ ಎಲ್ಲ ನೋಡಿದಂಥ ಪ್ರಭು, ನಾನು ತೋಟ ಮಾಡಿದ್ದೀನಪ್ಪ ಅಂತ ಹೇಳ್ದ. ಅವರಿಗೆ ಆಶ್ಚರ್ಯ ಆಯಿತು. ನಿಂದಲ್ಲಿ ನಿರಾಳ, ಎಡೆಯಾಟದಲ್ಲಿ ನಿರ್ಗಮನಿಯಾಗಿರ್ತಕ್ಕಂಥ ಈ ಪ್ರಭು ಯಾವ ರೀತಿ ತೋಟ ಮಾಡಿದ್ದಾರೆ ಅಂತ ಅನ್ನೋ ಕುತೂಹಲ ಬಂತು. ಅವರನ್ನ ಕೇಳ್ದ, ಸ್ವಾಮಿ ನಿಮ್ಮ ತೋಟ ಸ್ವಲ್ಪ ತೋರಿಸಿ ಅಂತ. ಅದಕ್ಕೆ ಅವರು ಬಹಳ ಅದ್ಭುತವಾದಂಥ ಒಂದು ಉಪಮಾನ ಸಹಿತವಾಗಿ ಈ ವಚನವನ್ನು ಹೇಳ್ತಾರೆ. ತನುವ ತೋಟವ ಮಾಡಿ, ಮನವ ಗುದ್ದಲೆಯ ಮಾಡಿ, ಅಗೆದು ಕಳೆದೆನಯ್ಯ ಭ್ರಾಂತಿನ ಬೇರ, ಒಡೆದು ಸಂಸಾರವೆಂಬ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮಬೀಜವ, ಅಖಂಡ ಮಂಡಲವೆಂಬ ಭಾವಿ ಪವನವೇ ರಾಟಾಳ, ಸುಷುಮ್ನಾ ನಾಳದಿಂದ ಉದಕವ ತಿದ್ದಿ, ಬಸವಗಳೈವರು ಹಸಗೆಡಿಸಿಹರೆಂದು ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ, ಆವಾಗಳೂ ಜಾಗರವಿರ್ದು ಸಸಿಯ ಸಲಹಿದೆನು ಕಣ ಗುಹೇಶ್ವರ. ನೋಡಿ, ಈ ವಚನ ಒಬ್ಬ ತೋಟಗಾರ ಏನೇನು ಹೊರಗೆ ಕೆಲಸ ಮಾಡ್ತಾನೆ ಅದಷ್ಟನ್ನು ಸಹ ಒಳಗೆ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದ ಎಚ್ಚರಿಕೆಯನ್ನ ಆ ತೋಟಗಾರ ಯಾವ ರೀತಿ ಮಾಡ್ತಾನೆ ಎನ್ನುವುದನ್ನು ಗೊಗ್ಗಯ್ಯ ತಿಳಿದಿದ್ದ. ಆದರೆ ಗೊಗ್ಗಯ್ಯ ಮಾಡಬೇಕಾದದ್ದನ್ನು ಈ ವಚನದಲ್ಲಿ ಅದ್ಭುತವಾಗಿ ಅಭಿವ್ಯಕ್ತಿಸಿದ್ದಾರೆ. ಹೌದು, ಒಂದು ತೋಟ ಮಾಡಬೇಕಾದ್ರೆ ಅವನು ನೆಲವನ್ನೆಲ್ಲ ಚೆನ್ನಾಗಿ ಮೊದಲು ತನ್ನ ಎಲ್ಲೆಗಟ್ಟನ್ನು ಸುಧಾರಿಸಿಕೊಂಡು ತನ್ನ ಬದುಕನ್ನೆಲ್ಲ ಬೆಳಕಾಗಿಸಿಕೊಳ್ಳುವಂಥ ಕಾಯಕದಲ್ಲಿ ನಿರತನಾಗಬೇಕು. ಅವನು ನೆಲವನ್ನು ಒಂದು ಅಂಕೆಗೆ ನಿಲುಕಿಸಿ ಒಂದು ತೋಂಟವನ್ನು ಮಾಡ್ದ. ಆದರೆ ಇಲ್ಲಿ ಪ್ರಭು ಅವನು ಹೇಳ್ತಾನೆ, ನನ್ನ ಶರೀರವನ್ನೇ ತೋಟವನ್ನಾಗಿ ಮಾಡಿಕೊಂಡಿದ್ದೇನೆ ಅಂತ. ತನುವ ತೋಟವ ಮಾಡಿದ. ತನುವನ್ನು ಯಾವತ್ತೂ ಸಹ ಸುಮ್ಮನೆ ಬಿಡಬಾರದು. ಶರೀರವನ್ನು ಉತ್ತಮರ ಸಂಘದಲ್ಲಿ, ಉತ್ತಮ ಕಾಯಕದಲ್ಲಿ ಅದನ್ನು ಯಾವತ್ತೂ ಹದವಾಗಿಟ್ಟಿರಬೇಕು. ಅದನ್ನು ಬಳಲಿಸುವ ಕೆಲಸ ನಿರಂತರವಾಗಿ ನಡೀತಾ ಇರಬೇಕು. ಅದಕ್ಕೆ ಈ ತನುವಿನ ತೋಟವನ್ನು ಶುದ್ಧವಾಗಿ ಇಡಲಿಕ್ಕೆ ಉಪಕರಣಗಳು ಬೇಕಲ್ಲ. ಆ ಉಪಕರಣವನ್ನಾಗಿ ಮನಸ್ಸನ್ನು ಗುದ್ದಲಿಯನ್ನಾಗಿ ಮಾಡಿಕೊಂಡ. ಮನ ಗುದ್ದಲಿ ಎಷ್ಟು ಸ್ವಾರಸ್ಯ ಇದೆ ನೋಡಿ. ನಮ್ಮ ಹಿಂದಿನವರು ಹೇಳ್ತಾರೆ, ಮನಸ್ಸು ಬಹಳ ಚಂಚಲವಾದದ್ದು, ಅದನ್ನು ಒಂದು ಕಡೆ ಹಿಡಿದಿಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದನ್ನು ಹಿಡಿದಿಡುವ ಪ್ರಯತ್ನದಲ್ಲಿ ಎಲ್ಲರೂ ಸೋತು ಹೋಗಿದ್ದಾರೆ. ಈ ಮನಸ್ಸು ನಮ್ಮ ಬಂಧನಕ್ಕೆ ಮತ್ತು ಬೆಳಕಿಗೆ ಎರಡಕ್ಕೂ ಕಾರಣ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ. ಆದರೆ ಈ ಮನಸ್ಸನ್ನ, ಅತ್ಯಂತ ಚಂಚಲವಾದ ಮನಸ್ಸನ್ನು ಹೇಗೆ ಕಂಟ್ರೋಲ್ ಮಾಡೋದು, ಅದನ್ನು ಸುಮ್ಮನಿರಿಸೋದು ಹೇಗೆ ಅಂತ ಅನ್ನುವುದೇ ಎಲ್ಲರಿಗೆ ಸಮಸ್ಯೆ. ಹೀಗಾಗಿ ಅದು ಹೇಗೆ ಕಾಡ್ತದೆ ಅನ್ನೋದನ್ನ ಅರ್ಜುನ ಕೃಷ್ಣನನ್ನು ಕೇಳ್ದ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ. ಹೀಗೆ ಆ ಚಂಚಲತೆಯನ್ನು ಕಳೆಯಲಾರದೆ ಎಲ್ಲರೂ ಸಮಸ್ಯೆಗೆ ಈಡಾಗಿರುವಂಥ ನೆಲೆಯಲ್ಲಿ ಅವರು ಹೇಳ್ತಾರೆ, ಚಂಚಲತೆಯ ಮನಸ್ಸನ್ನು ಸುಮ್ಮನಿರಿಸೋ ಪ್ರಯತ್ನ ಯಾಕಪ್ಪ, ಅದಕ್ಕೊಂದು ಕಾಯಕ ಕೊಟ್ಬಿಡು, ಅದು ತನಗೇ ತಾನಾಗಿ ಕೆಲಸ ಮಾಡ್ತಾ ಅದು ತನ್ನ ಪಾಡಿಗೆ ತಾನಿರ್ತದೆ ಅಂತ. ಹಾಗಾದ್ರೆ ಏನು ಕೆಲಸ ಕೊಡಬೇಕು ಮನಸ್ಸಿಗೆ? ಅಲ್ಲಿ ಇಲ್ಲಿ ಕೆಟ್ಟದ್ದನ್ನು ಆಲೋಚನೆ ಮಾಡುವಂಥ ಕೆಲಸನ ಅಲ್ಲ. ಅದಕ್ಕೆ ಅವರು ಹೇಳಿದ್ರು, ಮನಸ್ಸಿಗೆ ಕೆಲಸ ಏನು ಕೊಟ್ಟಿದ್ದೇನೆ ನಾನು ಅಂತ ಹೇಳಿದ್ರೆ ಅದನ್ನು ಗುದ್ದಲಿ ಮಾಡುವ ಕೆಲಸವನ್ನು ಅದು ಮಾಡಲಿಕ್ಕೆ ಕೊಟ್ಟಿದ್ದೇನೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅದೇನು ಮಾಡ್ತದೆ ಮನಸ್ಸು? ನಾನು ಕಂಡದ್ದನ್ನು, ನಾನು ಕೇಳಿದ್ದನ್ನು, ನಾನು ಓದಿದ್ದನ್ನು, ನಾನು ಅನುಭವಿಸಿದ್ದನ್ನು, ಅದರ ಜೊಳ್ಳು ಪೊಳ್ಳುಗಳನ್ನು ತೂರುವ ಕೆಲಸವನ್ನು ಮನಸ್ಸಿಗೆ ಕೊಟ್ಬಿಟ್ಟಿದ್ದೇನೆ. ಅದು ಗುದ್ದಲಿಯಾಗಿ ಈ ನನ್ನ ಚಿಂತನೆಯಲ್ಲಿ ಬರುವಂಥ ಭ್ರಾಂತಿನ ಬೇರುಗಳನ್ನು, ಕಸಕಡ್ಡಿಗಳನ್ನೆಲ್ಲ ವಿಂಗಡಿಸಿ ಆಚೆ ಹಾಕುವಂಥ ಕೆಲಸ ನಿರಂತರವಾಗಿ ಮನಸ್ಸು ಮಾಡ್ತಾ ಇರ್ತದೆ. ಕೇಳಿದ್ದನ್ನು ಮನಸ್ಸು ಶುದ್ಧಿ ಮಾಡ್ತದೆ, ನೋಡಿದ್ದನ್ನು ಮನಸ್ಸು ಚಿಂತನೆ ಮಾಡ್ತದೆ. ಅದೇ ರೀತಿಯಲ್ಲಿ ನುಡಿದದ್ದರ ಬಗ್ಗೆ ತಾನು ಜರಡಿಯಾಗಿ ಉತ್ತಮತೆಯನ್ನು ಮಾತ್ರ ಹೊರಗೆ ಬಿಟ್ಟುಕೊಡ್ತದೆ. ಹೀಗೆ ತನ್ನಲ್ಲಿರುವ ಎಲ್ಲ ದೋಷಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ತಡೆ ಯಂತ್ರವಾಗಿ ಮತ್ತು ಅಗೆದು ಕಳೆಯುವ ಗುದ್ದಲಿಯಾಗಿ ಮನಸ್ಸನ್ನು ನಾನು ಉಪಯೋಗಿಸ್ತಾ ಇದ್ದೇನೆ. ನೋಡಿ, ಅದರ ಪರಿಣಾಮ ಏನಾಯಿತು? ತನುವ ತೋಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿನ ಬೇರ. ಪ್ರತಿಯೊಂದು ಕ್ಷಣದಲ್ಲೂ ತನ್ನ ಆಲೋಚನೆಯನ್ನು ಚಿಂತನೆಗೆ ಗುರಿ ಮಾಡಿ ಅಂತರ್ಮುಖಿಯಾಗಿ ತನ್ನ ಬದುಕನ್ನು ನೋಡಿಕೊಳ್ಳುವಂಥ ವಿಧಾನ ಇದು. ಅದರ ಪರಿಣಾಮ ಏನಾಯಿತು? ಒಡೆದು ಸಂಸಾರವೆಂಬ ಹೆಂಟೆಯ, ಒಂದು ಹೊಲ ಉತ್ತ ಮೇಲೆ ಅಗದ ಮೇಲೆ ನೆಲ ಸಮವಾಗಿರಲ್ಲ. ಒಂದು ಮಣ್ಣಿನ ಗಡ್ಡೆ ದಪ್ಪ ಇರ್ತದೆ, ಒಂದು ಮಣ್ಣಿನ ಗಡ್ಡೆ ಸಣ್ಣ ಇರ್ತದೆ. ಇದನ್ನು ಸಮವಾದಂಥ ನೆಲೆಗೆ ತರಬೇಕು. ಅದನ್ನು ಈ ಸಂಸಾರ ಅನ್ನುವಂಥ ಈ ಮಣ್ಣಿನ ಗಡ್ಡೆಗಳನ್ನೆಲ್ಲ ಹೊಡೆದು ಅದನ್ನು ಸಮತೆಯ ನೆಲೆಯಲ್ಲಿ, ಸಮಾನವಾದಂಥ ನೆಲೆಯಲ್ಲಿ ತಂದು ಅದರ ಆಳದಲ್ಲಿ ನನ್ನ ಆಧ್ಯಾತ್ಮ ಚಿಂತನೆ ಅಂತ ಅನ್ನುವಂಥ, ಭಗವಂತ ಅನ್ನುವಂಥ ಒಂದು ಬೀಜವನ್ನು, ಬ್ರಹ್ಮ ಬೀಜವನ್ನು ಈ ಜಗತ್ತಿನ ಆಳದಲ್ಲಿ ನಾನು ಬಿಟ್ಟುಕೊಟ್ಟೆ. ಅದನ್ನು ಚೆನ್ನಾಗಿ ಬೆಳೆಸಬೇಕಾದ್ರೆ ಅದಕ್ಕೆ ನೀರು ಬೇಕಲ್ಲ. ತನ್ನ ಒಳಗೆ ಇಟ್ಟಂಥ ಪರಮಾತ್ಮನ ಚಿಂತನೆ ಅಂತ ಅನ್ನುವಂಥದ್ದನ್ನು ಆ ಜೀವ ಜಲವಿಲ್ಲದೆ ಅದನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಅದು ತನ್ನ ಅಂತಃಸತ್ವದ ಮುಖಾಂತರವಾಗಿರ್ತಕ್ಕಂಥ ಮೂಲದಿಂದಲೇ ಬರಬೇಕು. ಅದಕ್ಕೋಸ್ಕರ ಅಖಂಡ ಮಂಡಲವೆಂಬ ಬಾವಿ, ಈ ಬಾವಿ ಈ ತಡೆಯಿಲ್ಲದಂತಹ ಆದಿ ಅನಾದಿಯನ್ನು ಮೀರಿದಂತಹ ಮತ್ತು ಯಾವುದೇ ಎಲ್ಲೆಗಟ್ಟಿಗೆ ನಿಲುಕದೇ ಇರತಕ್ಕಂಥ ಈ ಅಖಂಡವಾಗಿರುವಂಥ ಪರಮಾತ್ಮನ ಸೃಷ್ಟಿ ಅಂತ ಅನ್ನುವಂಥ ಈ ದೊಡ್ಡ ಬಾವಿ, ಇದರಿಂದ ಆ ಪರಮಾನಂದ ಜಲವನ್ನು ತರಬೇಕು. ಅದಕ್ಕೆ ಸುಷುಮ್ನಾ ನಾಳದಿಂದ ಉದಕವ ತಿದ್ದಿ ಅದರಲ್ಲಿ ಅದನ್ನು ತರಲಿಕ್ಕಾಗಿ ನೇರವಾದಂಥ ಉಸಿರಾಟ. ಈ ಉಸಿರಾಟ ಇದೆಯಲ್ಲ, ಅದು ನಮ್ಮ ಒಳಗೆ ಉತ್ತಮವಾದದ್ದನ್ನು ತಂದು ತುಂಬುವುದರ ಜೊತೆಗೆ ನಮ್ಮೊಳಗಿರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನು ಹೊರಹಾಕುವಂಥ ಕೆಲಸ ಮಾಡ್ತದೆ. ಮನೆ ಚೆನ್ನಾಗಿರಬೇಕಾದ್ರೆ ಮನೆಯೊಳಗೆ ಉತ್ತಮ ಪದಾರ್ಥಗಳು ಬರ್ತಾ ಇರಬೇಕು, ಮನೆಯಲ್ಲಿ ವ್ಯರ್ಥವಾದ ವಸ್ತುಗಳು ಆಚೆಗೆ ಹೋಗ್ತಾ ಇರಬೇಕು. ಈ ಕೆಲಸ ನಮ್ಮ ಉಸಿರಾಟ ನಿರಂತರವಾಗಿ ಮಾಡ್ತಾ ಇರ್ತದೆ. ಉತ್ತಮವಾದ ಪ್ರಾಣವಾಯುವನ್ನು ಶರೀರದೊಳಗೆ ತಂದು ನಮಗೆ ಬೇಡದ ಇಂಗಾಲವನ್ನು ಹೊರಹಾಕುವಂಥ ಕೆಲಸ ಕೇವಲ ಅದು ಜೈವಿಕವಾಗಿ ಅಷ್ಟೇ ಅಲ್ಲ, ಉತ್ತಮ ಚಿಂತನೆಗಳು ನಮ್ಮೊಳಗೆ ಬರಬೇಕು, ನಮ್ಮಲ್ಲಿರ್ತಕ್ಕಂಥ ವ್ಯರ್ಥ ಚಿಂತನೆಗಳು ಹೊರಗೆ ಹೋಗಬೇಕು. ಈ ಎರಡೂ ಕೆಲಸವನ್ನು ಮಾಡ್ತಕ್ಕಂಥ ಪವನ ಇದೆಯಲ್ಲ, ಈ ಉಸಿರಾಟ ಇದೆಯಲ್ಲ, ಇದು ರಾಟೆಯಾಗಿ ಈ ಉತ್ತಮವಾಗಿರುವಂಥ ಒಳ್ಳೆ ನೀರನ್ನು ತಂದು ನನ್ನ ಚಿಂತನೆಗೆ ಬೇಕಾಗ್ತಕ್ಕಂಥ ಅಂತಃಸತ್ವವನ್ನು ತುಂಬುತ್ತದೆ. ಇದನ್ನು ತುಂಬಿದ ಮೇಲೆ ಅದಕ್ಕೆ ಸರಿಯಾದ ರೀತಿಯಿಂದ ಕಾವಲು ಕಾಯಬೇಕಲ್ಲ.
ಬಸವಗಳೈವರು ಅಸಗೆಡಿಸಿಹರೆಂದು ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಆ ಅಷ್ಟಮದಗಳು ವಿಶೇಷವಾಗಿರ್ತಕ್ಕಂಥದ್ದು ಅಸಹನೆ, ಅಹಂಕಾರ, ಆಲಸ್ಯ ಇತ್ಯಾದಿ ದೋಷಗಳೇನಿವೆಯಲ್ಲ, ಇವು ನನ್ನ ಸಾಧನೆಯ ಭೂಮಿಯಲ್ಲಿ ಬಂದು ನನ್ನ ಚಿಂತನೆಗೆ ಅಡ್ಡಿಬಾರದ ರೀತಿಯಲ್ಲಿ ಅವುಗಳನ್ನೆಲ್ಲ ದೂರ ಇಡುವಂಥ ಒಂದು ಪ್ರಯತ್ನ ನಾವು ಮಾಡಬೇಕು. ಅದನ್ನು ಮಾಡಬೇಕಾದ್ರೆ ಅದಕ್ಕೆ ಬೇಲಿ ಹಾಕಬೇಕು. ಅದು ಯಾವುದು ಬೇಲಿ ಅಂತ ಹೇಳಿದ್ರೆ ಸಮತೆ ಒಂದು ಬೇಲಿ, ಸೈರಣೆ ಒಂದು ಬೇಲಿ. ಯಾರೇನಂದರೂ ಓರಂತಿಪ್ಪುದೇ ಸಮತೆ. ಯಾರು ನಮ್ಮನ್ನು ಹೊಗಳಲಿ ಅಥವಾ ತೆಗಳಲಿ ಎರಡನ್ನೂ ಗಮನಿಸದ ಹಾಗೆ ತಮ್ಮ ಒಂದು ನೆಲೆಯನ್ನ ನೇರವಾಗಿ ನಿರ್ದಿಷ್ಟವಾಗಿ ಉಳಿಸಿಕೊಳ್ಳುವಂಥ, ತಮ್ಮ ವಾಸ್ತವತೆಯನ್ನು ಉಳಿಸಿಕೊಳ್ಳುವಂಥ ನೆಲೆ ಇದೆಯಲ್ಲ, ಇದು ಸಮತೆ. ಸೈರಣೆ ನಮ್ಮ ಮೇಲಾಗ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಮೆಟ್ಟಿ ನಿಲ್ಲುವಂತಹ ಮಾನಸಿಕ ಸಂಸ್ಥಿತಿ. ಇವುಗಳನ್ನು ಸಹಜವಾದ ರೀತಿಯಲ್ಲಿ ಬೇಲಿಯ ನಿಕ್ಕಿ ನಾನೇನು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಬೇಲಿ ಯಾವತ್ತೂ ಹೆಚ್ಚು ಚೆನ್ನಾಗಿರಬೇಕು ಮತ್ತು ನಮ್ಮ ಅಂತರಂಗದಿಂದ ಆ ಭಗವಂತನ ನೆಲೆಯಿಂದ ಬಂದಂಥ ಚಿಂತನೆಯ ಜೀವಜಲ ಸಹಜವಾಗಿ ಹರಿತಾ ಇರಬೇಕು, ಗುದ್ದಲಿ ತನ್ನ ಕೆಲಸ ಮಾಡ್ತಾ ಇರಬೇಕು. ಇವೆಲ್ಲವೂ ಸಹ ನಾವು ಸ್ವಲ್ಪ ಯಾಮಾರಿದ್ರೆ ನಿಂತು ಹೋಗ್ತವೆ. ಅದು ನಿಲ್ಲದ ಹಾಗೆ ಆವಾಗಳೂ ಜಾಗರವಿರ್ದು, ಯಾವ ಕ್ಷಣದಲ್ಲೂ ಎಚ್ಚರ ತಪ್ಪದ ಹಾಗೆ ನಾನು ಈ ಸಸಿಯನ್ನು ಸಲಹಿದ್ದೇನೆ. ಈ ಸಸಿ ಬಹಳ ಎತ್ತರವಾದ ರೀತಿಯಲ್ಲಿ ಬಂದಿದೆ. ಇದು ಅವರ ಸಾಧನೆಯ ಅಂತರ್ನೋಟವನ್ನು ಕುರಿತಂಥ ವಿಧಾನ. ಆ ನೆಲೆಯಲ್ಲಿ ಮುಂದೆ ಇನ್ನೊಂದು ವಚನ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ. ಕೆಂಡದ ಮಳೆಗರೆವಲ್ಲಿ ಉದಕವಾಗಿರಬೇಕು. ಇದು ಸಮತೆ ಸೈರಣೆಯನ್ನ ಇಟ್ಟುಕೊಂಡು ತನ್ನ ಬದುಕನ್ನ ಬ್ಯಾಲೆನ್ಸ್ನಲ್ಲಿ ಇಟ್ಟುಕೊಳ್ಳುವಂಥ ವಿಧಾನ ಇದೆಯಲ್ಲ, ಅದು ಯಾವತ್ತೂ ತೂಕ ತಪ್ಪದ ಹಾಗೆ ಇರುವಂಥ ವಿಧಾನ ಇದೆಯಲ್ಲ, ಇದು ಮಾತು ಎಷ್ಟು ಅದ್ಭುತ ನೋಡಿ. ಕೆಂಡದ ಮಳೆಗರೆವಲ್ಲಿ ಉದಕವಾಗಿರಬೇಕು, ಜಲಪ್ರಳಯವಾದಲ್ಲಿ ವಾಯುವಿನಂತಿರಬೇಕು, ಜಗತ್ಪ್ರಳಯವಾದಲ್ಲಿ ಆಕಾಶದಂತಿರಬೇಕು, ಮಹಾಪ್ರಳಯವಾದಲ್ಲಿ ತನ್ನ ತಾನರಿದು ಗುಹೇಶ್ವರ ಲಿಂಗ ತಾನಾಗಿರಬೇಕು. ಈ ಎತ್ತರದ ವ್ಯವಸ್ಥೆಯನ್ನು ಗಮನಿಸ್ಕೊಳ್ಳಿ. ಈ ಜಗತ್ತಿನಲ್ಲಿ ಬೇಕಾದಷ್ಟು ಹಾನಿಗಳು ಅನಾಹುತಗಳು ನಡೀತಾ ಇರ್ತವೆ. ಈ ಉದಾಹರಣೆಯನ್ನೇ ಕೊಟ್ಟು ಅವರು ಹೇಳ್ತಾರೆ, ಕೆಂಡದ ಮಳೆಗರೆವಲ್ಲಿ ಉದಕವಾಗಿರಬೇಕು. ಎಲ್ಲ ಕಡೆಯಿಂದ ಒಂದು ಟೀಕೆ, ನಿಂದನೆ, ವ್ಯವಸ್ಥೆಗಳು, ಅನಾಹುತಗಳು ಅಥವಾ ಅಪಮಾನ ಇತ್ಯಾದಿಗಳ ರೀತಿಯಲ್ಲಿ ಕೆಂಡದ ಮಳೆಯಂತೆ ನನ್ನ ಮೇಲೆ ಅಪ್ಪಳಿಸ್ತಕ್ಕಂಥ ಎಲ್ಲ ನಕಾರಾತ್ಮಕ ವಸ್ತುಗಳ ನೆಲೆಯಲ್ಲಿ ನನ್ನ ಮನಸ್ಸಿನ ಒಂದು ಸಾಮರಸ್ಯವನ್ನು ಮತ್ತು ಸ್ಥಿಮಿತತೆಯನ್ನು ಕಳೆದುಕೊಳ್ಳದೆ ತಣ್ಣಗಿರುವಂಥ ವಿಧಾನ ಇದೆಯಲ್ಲ, ಇದು ಬಹಳ ಮುಖ್ಯ. ಆ ಕೆಂಡದ ಮಳೆಗರೆವಲ್ಲಿ ಉದಕವಾಗಿರುವುದು. ಅದೇ ರೀತಿಯಲ್ಲಿ ಆ ಉದಕದಲ್ಲೂ ತಮ್ಮ ಮನಸ್ಸಿನಲ್ಲೂ ಸಹ ಆ ಬ್ಯಾಲೆನ್ಸನ್ನು ಕೆಟ್ಟು ಹೋಗುವಂಥ ವೇಗ ಬಂದುಬಿಟ್ರೆ ಆವಾಗ ಏನಾಗಬೇಕು? ಜಲಪ್ರಳಯವಾದಲ್ಲಿ ವಾಯುವಿನಂತಿರಬೇಕು. ನೋಡಿ, ಒಂದು ದೊಡ್ಡ ಮಹಾಪ್ರವಾಹ ಊರೆಲ್ಲ ಕೊಚ್ಚಿ ಹೋಗುವಂಥ ನೆಲೆಯಲ್ಲಿ ಗಾಳಿ ಅದಕ್ಕೆ ಅಂಟದ ಹಾಗೆ ಇರ್ತದೆ, ಎಲ್ಲದರ ಜೊತೆಯಲ್ಲಿಯೂ ಅದು ಸಾಕ್ಷಿಯಾಗಿರ್ತದೆ. ಆದರೆ ಆ ಗಾಳಿಯ ಮೇಲೆ ಪ್ರವಾಹದ ಪರಿಣಾಮ ಏನೂ ಆಗೋದಿಲ್ಲ. ಹಾಗಾದರೆ ಮುಂದೆ ಏನಾಗಬಹುದು? ಜಗತ್ಪ್ರಳಯವಾದಲ್ಲಿ ಆ ಗಾಳಿಯಲ್ಲೂ ಮಹತ್ತರವಾಗಿರ್ತಕ್ಕಂಥ ವೇಗ ಅಥವಾ ಸುಂಟರಗಾಳಿ, ಬಿರುಗಾಳಿ ಇತ್ಯಾದಿಗಳ ರೀತಿಯಲ್ಲಿ ಅಪ್ಪಳಿಸುವಂಥ ವ್ಯವಸ್ಥೆ ಆದಾಗ ನಮ್ಮ ಮನಸ್ಥಿತಿ ಆಕಾಶದಂತಿರಬೇಕು. ಇವಕ್ಕೆಲ್ಲ ಅವಕಾಶ ಕೊಟ್ಟಿದ್ರೂ ಸಹ ಅವುಗಳಿಗೆ ಅಂಟದೆ ದೂರ ನಿಲ್ಲುವಂಥ ಆಕಾಶದ ಸ್ಥಿತಿ ಇದೆಯಲ್ಲ, ಆ ನೆಲೆಯಲ್ಲಿ ಇರಬೇಕು. ಮತ್ತು ಮಹಾಪ್ರಳಯವಾದಲ್ಲಿ ಇವೆಲ್ಲ ನಾನು ನೀನು ಅನ್ನುವುದೆಲ್ಲವೂ ಸಂಪೂರ್ಣವಾಗಿ ಬಯಲಲ್ಲಿ ಬೆರೆತು ಹೋಗುವಂಥ ನೆಲೆಯಲ್ಲಿ ನಿನ್ನ ಅಸ್ತಿತ್ವವನ್ನು ನೀನು ಭಗವಂತನಲ್ಲಿ ಕರಗಿಸಿಕೊಂಡು ತಾನೇ ಭಗವಂತನ ನೆಲೆಯಲ್ಲಿ ನಿಲ್ಲುವಂಥ ಎತ್ತರವನ್ನು ತಲುಪಬೇಕು. ಹೀಗೆ ಬದುಕಿನಲ್ಲಿ ಬರುವ ಒಂದೊಂದು ಅನಾಹುತಗಳನ್ನು ಮತ್ತು ಸವಾಲುಗಳನ್ನು ನೇರವಾಗಿ ಮೆಟ್ಟಿ ತನ್ನ ಬದುಕನ್ನು ಬೆಳಕಾಗಿಸಿಕೊಳ್ಳುವಂಥ ಅನಂತ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದವರು ಪ್ರಭುದೇವರು.